ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಇಪ್ಪತ್ತೆಂಟು ಪಂಜರಕ್ಕೆ ಪಯಣ. ಈ ಅಧ್ಯಾಯದ ಕೊನೆಯ ಪಾರ್ಟ್. ನಾನು ಹೇಳಿದ್ದೆ ಮೂರು ಭಾಗ ಮಾಡಿ ಹಾಕ್ತೀನಿ ಅಂತ. ಸೊ ಕೊನೆಯ ಭಾಗವನ್ನು ಈ ಒಂದು ಎಪಿಸೋಡ್ನಲ್ಲಿ ನೋಡೋಣ. ಇದು ಇಲ್ಲಿಯ ಪರಿಪಾಠ ತಾಯಿ. ಅರಸಿಯರೆಲ್ಲರೂ ಹೀಗೆ ಎರೆದುಕೊಳ್ಳುವರು. ತಾವೂ ಸಹ ಅವಕಾಶ ಕೊಡಬೇಕು. ಅದರಿಂದ ಮೈಕಾಂತಿ ಇಮ್ಮಡಿಸುವುದು. ತಮ್ಮ ಚರ್ಮವು ಮೊದಲೇ ಸುಂದರ. ಇನ್ನು ಈ ಲೇಪನವನ್ನು ತಿಕ್ಕಿ ಎರೆದರೆ ಮೃದುವಾಗಿ ಕಾಂತಿ ಮುಮ್ಮಡಿಸುವುದು. ಮಹಾದೇವಿ ನಸುನಕ್ಕು ಹೇಳಿದಳು. ಬಿದ್ದು ಹೋಗುವ ಮಣ್ಣಿನ ಕ್ಷುದ್ರ ದೇಹವಿದರ ಸೌಂದರ್ಯ ರಕ್ಷಣೆ ನನಗೆ ಬೇಡವಮ್ಮ. ಇದರಿಂದಲೇ ಎಲ್ಲ ಕಷ್ಟ ಕೋಟಲೆಗಳು ಬಂದಿರುವುದು. ಆಧ್ಯಾತ್ಮ ಜೀವಿಗಳು ಸೌಂದರ್ಯವರ್ಧನೆಗೆ ಪ್ರಯತ್ನ ಮಾಡುವುದೆಂದರೆ ಹಾವಿನ ಮರಿಗೆ ಹಾಲಿಟ್ಟು ಸಲಹಿದಂತೆ. ಅದು ದೊಡ್ಡದಾಗಿ ರೂಪಮದವಾಗಿ ಕಚ್ಚಿಬಿಡುವುದು ಅಸಂಭವನೀಯವಲ್ಲ. ಈ ಮಾತಿನಿಂದ ಮದನರತಿ ಅಚ್ಚರಿಗೊಂಡಳು. ನಾನೆಲ್ಲ ಮೀಯುವೆ, ನೀವು ಆಚೆ ನಡೆಯಿರಿ ಮತ್ತು ಯಾರನ್ನೂ ನಾನು ಮುಟ್ಟಿಸಿಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿಲ್ಲವೇ, ನಾನು ಐದು ವಾರಗಳ ವ್ರತದಲ್ಲಿರುವೆ. ಅಲ್ಲಿದ್ದ ಪರಿಮಳೋದಕವನ್ನು ಮುಟ್ಟದೆ ಹಂಡೆಯಲ್ಲಿದ್ದ ತಣ್ಣೀರನ್ನು ತಲೆಯ ಮೇಲೆ ಸುರಿದುಕೊಂಡಾಗ ಅನುಪಮವಾದ ಹಿತವೆನ್ನಿಸಿತು. ಉಡಲಿಕ್ಕೆಂದು ಬೆಲೆ ಬಾಳುವ ಸುಂದರ ಸೀರೆಗಳನ್ನು ಸರಿಹೊಂದುವ ಬಣ್ಣದ ರವಿಕೆಗಳೊಡನೆ ಹೊಂದಿಸಿ ಮದನರತಿ ರೇಷ್ಮೆ ಹಗ್ಗಕ್ಕೆ ನೇತು ಹಾಕಿದ್ದಳು. ಮಹಾದೇವಿ ಎಲ್ಲದರ ಮೇಲೆ ಕಣ್ಣು ಹಾಯಿಸಿ ನಕ್ಕು ನುಡಿದಳು. ಚನ್ನಮಲ್ಲಿಕಾರ್ಜುನ, ಈ ರಾಜನನ್ನು ತಣಿಸಲು ಬೆಲೆ ಬಾಳುವ ವಸ್ತ್ರಗಳು ಬೇಕು. ರಾಜಾದಿರಾಜನಾದ ನಿನ್ನನ್ನು ಒಲಿಸಲು ನೂಲಿನ ಸೀರೆ ಸಾಕಲ್ಲವೇ? ನೀನು ಒಲೆಯುವುದು ಸರಳತೆಗೆ, ಆದ್ದರಿಂದ ನನಗೆ ಇದೇ ಇರಲಿ. ತಾನು ತಂದಿದ್ದ ಒಂದೇ ಒಂದು ಬಿಳಿಯ ಸೀರೆಯನ್ನು ಬಿಳಿ ಕುಪ್ಪಸದೊಡನೆ ಹಾಕಿಕೊಂಡು ನೀರನ್ನು ಹಿಂಡಿಕೊಂಡು ಕೂದಲನ್ನು ಒರೆಸಿಕೊಂಡಳು. ಬಚ್ಚಲ ಕೋಣೆಯಿಂದ ಹೊರಗೆ ಬಂದು ಪೂಜೆಗೆ ಅಣಿ ಮಾಡಿಕೊಂಡಿದ್ದ ಕೋಣೆಯ ಕಡೆಗೆ ಹೊರಟಾಗ ಮದನರತಿ ನುಡಿದಳು. ಶೃಂಗಾರ ಗೃಹ ಈ ಮಗ್ಗುಲಿಗಿದೆ. ಕನ್ನಡಿ, ಆಭರಣಗಳು, ತಿಲಕ, ಕಾಡಿಗೆಗಳೆಲ್ಲವೂ ಅಲ್ಲಿಯೇ. ಕನ್ನಡಿಯ ಬಳಿ ಎಲ್ಲ ಪ್ರಸಾಧನಗಳನ್ನೂ ಇರಿಸಿರುವೆ. ದಯಮಾಡಿಸಿದರೆ ನಾನೇ ಅಲಂಕರಿಸುವೆ. ಉತ್ಸುಕಳಾಗಿ ನುಡಿದಳು. ಸ್ನಾನ ಮಾಡಿ ನೇರವಾಗಿ ಪೂಜೆಯ ಕೋಣೆಗೆ ಹೋಗುವುದು ನಮ್ಮ ತತ್ವಕಣಮ್ಮ, ಅಲಂಕರಿಸಿಕೊಳ್ಳುವುದಲ್ಲ. ನನ್ನದು ಸಾದಾ ಅಲಂಕಾರ ಮದನರತಿ. ವಿಭೂತಿಯೇ ಅನುಲೇಪನ, ರುದ್ರಾಕ್ಷಿಯೇ ಮೈದೊಡಿಗೆ, ಶಿವನ ನೋಟವೇ ಕಾಡಿಗೆ, ವೈರಾಗ್ಯವೇ ಹಣೆಯ ತಿಲಕ. ಮಹಾದೇವಿ ಮುಂದೆ ನಡೆದಾಗ ಮದನರತಿ ಮೌನ ತಾಳಿ ನಿಂತಳು. ಬಿಚ್ಚಿದ ಕೂದಲು ಮೊಳಕಾಲನ್ನು ಮುಟ್ಟುತ್ತಿದ್ದು ನಡೆದಾಗ ತೂಗುತ್ತಿದ್ದವು. ಅಬ್ಬಾ, ಏನು ಕೇಶರಾಶಿ! ಮದನರತಿ ಉದ್ಗರಿಸಿದಳು. ಕಾಮನ ಪಾಶದಂತಿದೆಯಲ್ಲವೇ? ಪುರುಷ ಧ್ವನಿ ಬಂದಾಗ ಮದನರತಿ ಬೆಚ್ಚಿದಳು. ಮಹಾದೇವಿಯ ಯೋಗಕ್ಷೇಮವನ್ನು ವಿಚಾರಿಸಲು ಮರಳಿ ಬಂದಿದ್ದ ಕೌಶಿಕ ಒಂದೇ ಸಮನೆ ಆಕೆಯನ್ನು ಹಿಂದೆ ನಿಂತು ದಿಟ್ಟಿಸುತ್ತಿದ್ದ. ಮಹಾಪ್ರಭುಗಳು, ಅರಸಿಯರ ಕೂದಲು ಎಷ್ಟು ಚೆನ್ನಾಗಿವೆ! ಪರಿಮಳಯುಕ್ತ ಎಣ್ಣೆ ಪರಿಮಳೋದಕ ಎರೆದುಕೊಳ್ಳುವುದು ಬಿಟ್ಟು ತಣ್ಣೀರಿನಲ್ಲಿ ಮಿಂದಿದ್ದಾರೆ ಮದನರತಿ ನುಡಿದಳು. ನೀನೇಕೆ ಅವಕಾಶ ನೀಡಿದೆ? ಕ್ರುದ್ಧನಾಗಿ ಕೇಳಿದ ಕೌಶಿಕ. ನನ್ನನ್ನು ಮುಟ್ಟಿಸಿಕೊಳ್ಳದೆ ತಾವೇ ಬಾಗಿಲು ಮುಚ್ಚಿ ಎರೆದುಕೊಂಡರು. ನಮ್ಮ ಇಡೀ ಅರಮನೆಯಲ್ಲೇ ಯಾರಿಗೂ ಇಷ್ಟು ಕೂದಲು ಇಲ್ಲ. ನನ್ನ ಕೈಗೆ ಅವು ಸಿಕ್ಕರೆ ಎಂತಹ ಸುಂದರ ಕೇಶಾಲಂಕಾರ ಮಾಡಬಲ್ಲೆ! ನೋಡುವವರು ಬೆರಗಾಗಿ ನಿಲ್ಲುವಂತೆ ಶೃಂಗರಿಸಬಲ್ಲೆ. ನಿಜ ಮದನ, ಎಂತಹ ಸುಂದರ ಕೇಶರಾಶಿ! ಸರೋವರದ ಅಲೆಗಳಂತೆ ಮೆಟ್ಟಿಲು ಮೆಟ್ಟಿಲಾಗಿ ಹರಡಿವೆ. ಅವುಗಳನ್ನು ಮುತ್ತಿಕ್ಕಬೇಕು, ಸ್ಪರ್ಶಿಸಬೇಕು, ನೇವರಿಸಬೇಕು ಎನ್ನಿಸುತ್ತದೆ ಕೌಶಿಕ ಭಾವುಕನಾಗಿ ಹೇಳಿದ. ಊರಿಗೆ ಬಂದೋಳು ನೀರಿಗೆ ಬರಳೇ ಎಂಬ ಗಾದೆಯಂತೆ ಅರಮನೆಗೆ ಬಂದುದು ಕೈಗೆ ಸಿಕ್ಕದಿರುತ್ತದೆಯೇ? ಅವಕಾಶವು ಬಂದೇ ಬರುವುದು. ಮುಸಿನಕ್ಕಳು ಮದನರತಿ. ಹ್ಮ್, ಈ ಹುಚ್ಚು ಹುಡುಗಿ ದೇವರು, ವೈರಾಗ್ಯ ಏನೇನೋ ಭ್ರಮೆಯನ್ನು ತುಂಬಿಕೊಂಡಿರುವಳು ವಿಷಾದದ ನಗೆ ನಕ್ಕ ಕೌಶಿಕ. ಮಹಾದೇವಿಯು ಕೋಣೆಯ ಬಾಗಿಲನ್ನು ಮುಚ್ಚಿಕೊಂಡ ಸದ್ದನ್ನು ಕೇಳಿ ತನ್ನ ಭವನಕ್ಕೆ ನಡೆದ. ಮಹಾದೇವಿಯ ಪೂಜೆ ಮುಗಿದಾಗ ಸಂಜೆಗತ್ತಲು ಗಾಢವಾಗಿ ಜಗತ್ತನ್ನು ಮುಸುಕಿತ್ತು. ಪೂಜೆಗಿರಿಸಿಕೊಂಡ ದೀವಿಗೆ ಬಿಟ್ಟರೆ ಬೇರೆ ಬೆಳಕಿರಲಿಲ್ಲ. ತ್ರಾಟಕವನ್ನು ಮುಗಿಸಿ ಬಹಿರ್ಪ್ರಪಂಚಕ್ಕೆ ಬಂದಾಗ ವೇಳೆ ಬಹಳವಾದುದರ ಅರಿವಾಯಿತು. ಬಾಗಿಲನ್ನು ತೆರೆದಾಗ ಶಿವಕಾಮಿನಿ ಕಾಯುತ್ತಾ ನಿಂತಿದ್ದಳು. ಅವ್ವ, ನೀವು ಪೂಜೆಗೆ ಕುಳಿತು ಬಹುವೇಳೆಯಾಯಿತು. ನಾನು ಕಾಯುತ್ತಲೇ ಕುಳಿತಿದ್ದೆ. ಬಿಸಿ ಬಿಸಿಯಾದ ರುಚಿಕರವಾದ ಪಾಕ ಸಿದ್ಧವಾಗಿದೆ. ಪಾಕಗಾರರಿಗೆ ಹೇಳಲೇ? ಬೇಡ ಶಿವಕಾಮಿನಿ, ಹಣ್ಣು ಹಾಲನ್ನು ತಂದುಕೊಡು, ಮತ್ತೇನೂ ಬೇಡ. ಬೆಳಗಿನಿಂದ ನೀವೇನೂ ಉಂಡಿಲ್ಲ. ಇರಲಿ, ಹಸಿವಿಲ್ಲ, ಹಣ್ಣು ಹಾಲು ಸಾಕು. ಮಹಾದೇವಿ ಬೇಗನೆ ಪ್ರಸಾದವನ್ನು ಸ್ವೀಕರಿಸಿ ತನ್ನ ಶಯ್ಯಾಗೃಹವನ್ನು ಸೇರಿ ಬಾಗಿಲಿಕ್ಕಿಕೊಂಡಳು. ಮದನರತಿಗೆ ಒಡತಿಯ ವರ್ತನೆ ಸೋಜಿಗ ಪೂರ್ಣವೆನಿಸುತ್ತಿತ್ತು. ಉಡಿಗೆ ತೊಡಿಗೆ, ಉಣಿಸು ತಿಣಿಸು ಎಲ್ಲದರಲ್ಲೂ ತೋರುವ ಸರಳತೆ ಅವಳನ್ನು ಬೆರಗುಗೊಳಿಸಿತ್ತು. ಎಲ್ಲ ಅರಸಿಯರಂತೆ ಅಲಂಕರಿಸಿಕೊಂಡು ಕಾತುರದಿಂದ ಅರಸನಿಗಾಗಿ ನಿರೀಕ್ಷಿಸದೆ ಬಾಗಿಲಿಕ್ಕಿಕೊಂಡು ಒಳಗಿರುವುದನ್ನು ಕಂಡು ದಿಗ್ಮೂಢಳಾದಳು. ಅರಸನಿಗೆ ತಾನು ಕೊಟ್ಟ ಮಾತನ್ನು ಪೂರೈಸಲಾರದೆ ಸೋಲುವೆನೇನೋ ಎಂದು ಕಳವಳಕ್ಕೆ ಈಡಾದಳು. ಕೌಶಿಕ ಬಂದಾಗ ಮಹಾದೇವಿ ಆಗಲೇ ಬಾಗಿಲನ್ನು ಮುಚ್ಚಿಕೊಂಡಿದ್ದಳು. ಬಂದವನೇ ಆತುರ ಆತುರವಾಗಿ ಅವಳು ಎಲ್ಲಿ ಎಂದು ಮದನರತಿಯನ್ನು ಕೇಳಿದ. ಬಾಗಿಲು ಮುಚ್ಚಿದ ಕೋಣೆಯತ್ತ ಕಣ್ಣು ದೃಷ್ಟಿ ಹರಿಸಿ ಮೌನ ತಾಳಿ ಆಕೆ ನಿಂತಳು. ಹದವಾಗಿ ಸಿಂಗರಿಸಿಕೊಂಡು ಬಂದಿದ್ದ ಅವನು ಆವೇಶದಿಂದ ಶತಪಥ ತಿರುಗಾಡತೊಡಗಿದ. ಮದನರತಿ ನೋಡಿ ವೈಜಯಂತಿಗೆ ಹೇಳಿದಳು, ಅರಸರು ಎಷ್ಟು ಸುಂದರಾಂಗರು! ಚಿಕ್ಕ ಅರಸಿಯರಿಗೆ ಅದೇನಾಗಿದೆಯೋ ಅವರನ್ನು ಪ್ರೇಮದಿಂದ ನೋಡುವುದಿಲ್ಲ. ಇಂಥ ರಾಜಪುರುಷರ ಕೈ ಹಿಡಿಯಲು ಎಷ್ಟು ಪುಣ್ಯ ಬೇಕೋ ಅಲ್ಲವೇ ವೈಜು? ಅವರಿಗಾಗಿ ಅರಸರು ಬಂದಿರಬೇಕು. ಆದರೆ ಅವರು ಆತುರಾತುರವಾಗಿ ಫಲಾಹಾರ ಮಾಡಿ ಕದವಿಕ್ಕಿಕೊಂಡರು. ವಿಚಿತ್ರವಲ್ಲವೇ?
ಕಿಟಕಿಯ ಬಳಿ ನಿಂತು ಹೊರಗಿನ ಪ್ರಕೃತಿಯನ್ನು ಕೌಶಿಕ ದಿಟ್ಟಿಸಿದ. ಚಂದ್ರನಿನ್ನೂ ಮೂಡಿರಲಿಲ್ಲ. ಆಹ್ಲಾದಕರವಾಗಿ ಬೀಸುವ ತಂಗಾಳಿ, ಅದರೊಡನೆ ತೂರಿ ಬರುವ ಸುವಾಸನೆ ಶರೀರಕ್ಕೆ ತಂಪನ್ನು ಎರೆದರೂ ಮನದ ವಿರಹ ಜ್ವಾಲೆಗೆ ಕೊಳ್ಳಿಯನ್ನು ಚಾಚಿದವು. ಮದನೆ ಶೃಂಗಾರಗೀತೆಗಳನ್ನು ಹಾಡಲು ಚಂದ್ರಿಕೆಗೆ ಅರುಹು. ವಿರಹೋದ್ದೀಪಕ ರಾಗ ಹಾಡಲಿ. ನನಗೆ ಮದನನ ತಳಮಳ ತಡೆಯಲು ಅಸಾಧ್ಯವಾಗಿದೆ. ಆ ಸುರೆಯನ್ನು ಕೊಡು. ನೋವನ್ನು ಕೊರತೆಯ ಅರಿವನ್ನು ಮರೆಸುವ ಸಂಜೀವಿನಿ ಅದೊಂದೇ. ಪಲ್ಲಂಗದ ಮೇಲಿನ ಒರಗುದಿಂಬಿಗೆ ಒರಗಿ ಕಾಲು ಚಾಚಿದನು. ಮದನೆ ಸುರೆಯನ್ನು ತಂದುಕೊಟ್ಟಾಗ ಸಂಗೀತವು ಆರಂಭವಾಗಿತ್ತು. ಬಾಗಿಲನ್ನು ಮುಚ್ಚಿ ಕುಳಿತ ಮಹಾದೇವಿಗೆ ಹೊರಗಿನಿಂದ ಬರುವ ಶಬ್ದವನ್ನು ಸಹಿಸಲಾಗಲಿಲ್ಲ. ಪ್ರಿಯ ಪ್ರೇಯಸಿಯರ ಕಾತುರದ ಭಾವನೆಗಳನ್ನು ಗಾನರೂಪದಲ್ಲಿ ಹಾಡಿದಾಗ ಚನ್ನಮಲ್ಲಿಕಾರ್ಜುನನ ವಿರಹ ಮರಳಿ ಮರುಕಳಿಸಿತು. ಅವನನ್ನು ಪ್ರಿಯನ ಸ್ಥಾನದಲ್ಲಿ ನಿಲ್ಲಿಸಿ ತಾನು ಪ್ರೇಯಸಿಯಾಗಿ ಅರ್ಥವನ್ನು ಆಸ್ವಾದಿಸತೊಡಗಿದಾಗ ವಿಲಕ್ಷಣ ಆನಂದ ಎನಿಸಿತು. ಸ್ವಲ್ಪ ಹೊತ್ತಿನಲ್ಲಿಯೇ ಎಲ್ಲ ಶಬ್ದಗಳು ನಿಂತು ಹೋದವು. ಬಹುಶಃ ಎಲ್ಲರೂ ನಿದ್ರಾವಶರಾಗಿರಬೇಕೆಂದು ತಾನೂ ನಿಶ್ಚಿಂತೆಯಿಂದ ಮಲಗಿದಳು. ಒಂದೊಂದು ಇರುಳನ್ನು ಕಳೆಯುವುದು ರೋಮಾಂಚನಕಾರಿ ಸಾಹಸವೆನಿಸುತ್ತಿತ್ತು. ಗಿಡುಗನನ್ನು ಕಂಡ ಪಾರಿವಾಳ ನಡುಗುವಂತೆ ಇರುಳು ಧರೆಗೆ ಇಳಿಯತೊಡಗುತ್ತಿದ್ದಂತೆಯೇ ವಿಹ್ವಲಳಾಗಿ ಕಂಪಿಸುತ್ತಾ ಕದವನ್ನು ಮುಚ್ಚಿಕೊಂಡು ಒಳಗೆ ಧ್ಯಾನಮಗ್ನಳಾಗುವಳು. ಸರಿರಾತ್ರಿಯವರೆಗೂ ರಾಜನು ಬಂದು ಉದ್ವಿಗ್ನತೆಯ ಮಾತುಗಳನ್ನಾಡಿ ವಿರಹಗೀತೆಗಳನ್ನು ಕೇಳಿ ಸುರಾಪಾನವನ್ನು ಮಾಡಿ ಮೈ ಮರೆತು ಮಲಗುತ್ತಿದ್ದ. ಕೋಣೆಯ ಒಳಗಿದ್ದುಕೊಂಡೇ ಎಲ್ಲವನ್ನೂ ಗಮನಿಸಿ ನಿಟ್ಟುಸಿರಿಡುತ್ತಿದ್ದಳು. ಹಲ್ಲುಗಳ ಮಧ್ಯೆ ಮೈಯೆಲ್ಲ ಜಾಗ್ರತೆಯಾಗಿ ಇರುವ ನಾಲಿಗೆಯಂತೆ ಜೀವ ಬಿಗಿಹಿಡಿದುಕೊಂಡು ಮಹಾದೇವಿ ವಿಮೋಚನೆಗಾಗಿ ಕಾಯುತ್ತಾ ಕಾಲವನ್ನು ತಳ್ಳತೊಡಗಿದಳು. ಅಂದು ಇರುಳಿನ ಎರಡನೆಯ ಜಾವ ನಡೆಯುತ್ತಿತ್ತು. ತಾಡವೋಲೆಯನ್ನು ಹಿಡಿದು ವಚನಗಳ ಅಧ್ಯಯನ ಮಾಡುತ್ತಿದ್ದ ಮಹಾದೇವಿಯ ಕಣ್ಣು ಗ್ರಂಥದ ಮೇಲೆ ಓಡುತ್ತಿದ್ದರೂ ಮನಸ್ಸು ತುಮುಲ ಭಾವನೆಗಳ ಯುದ್ಧಭೂಮಿಯಾಗಿತ್ತು. ಬೆಳುದಿಂಗಳು ಕಿಟಕಿಯ ಮೂಲಕ ತೂರಿ ತನ್ನ ಕೋಣೆಯಲ್ಲಿ ಇಣುಕುತ್ತಿತ್ತು. ಹುಣ್ಣಿಮೆಯಾಗಿ ಎರಡು ದಿನಗಳು ಸರಿದು ಮೂರನೆಯ ದಿವಸ ನಡೆಯುತ್ತಿದ್ದುದರಿಂದ ಚಂದ್ರನು ತಡವಾಗಿ ಉದಯಿಸಿದ್ದ. ಮೋಡಗಳ ತೆರೆಯಿಲ್ಲದ ಕಾರಣ ಶುಭ್ರವಾದ ಬೆಳಕು ಚೆಲ್ಲಿದ್ದು ಹೊರಗೆ ಹೋಗಬೇಕೆಂಬಾಸೆ ಉತ್ಕಟವಾಯಿತು. ತನ್ನ ಕೋಣೆಯ ಬಾಗಿಲನ್ನು ತೆರೆದಳು. ಬಾಗಿಲ ಸಮೀಪದಲ್ಲಿಯೇ ಶಿವಕಾಮಿನಿ ಮಲಗಿದ್ದಳು. ಅವಳ ಬಟ್ಟೆಗಳು ಅಸ್ತವ್ಯಸ್ತವಾಗಿ ಚದುರಿದ್ದವು. ಅಲ್ಲಿಂದ ಸ್ವಲ್ಪ ಮುಂದೆ ನಡೆದಾಗ ವಿಲಾಸಿನಿಯರೆಲ್ಲ ಅಸ್ತವ್ಯಸ್ತವಾಗಿ ಮಲಗಿದ್ದುದು ಕಂಡಿತು. ಮಗ್ಗುಲಲ್ಲಿ ಬೆಳ್ಳಿಯ ಬಟ್ಟಲುಗಳು ಅಲ್ಲಲ್ಲೇ ಚದುರಿ ಉರುಳಿದ್ದವು. ಕೆಲವರ ಬಳಿ ವಾದ್ಯಗಳಿದ್ದವು. ಅವು ಸಹ ತಮ್ಮ ಪಾಡಿಗೆ ತಾವು ಬಿದ್ದಿದ್ದವು. ಮೊದಲು ಏನೂ ಅರ್ಥವಾಗಲಿಲ್ಲ. ಇಂತಹ ದೃಶ್ಯವನ್ನು ಎಂದೂ ಕಂಡಿರಲಿಲ್ಲವಾಕೆ. ಆ ಬಳಿಕ ತಿಳಿಯಿತು ಅವರೆಲ್ಲ ಸುರಾಪಾನ ಮಾಡಿ ಉನ್ಮತ್ತರಾಗಿ ಬಿದ್ದಿದ್ದಾರೆಂದು. ಉರಿಯುತ್ತಿದ್ದ ದೀವಿಗೆಗಳ ಬೆಳಗಿನಲ್ಲಿ ಆ ಬದುಕನ್ನು ನೋಡಿ ಜಿಗುಪ್ಸೆ ಎನಿಸಿತು. ಕ್ಷಣಕಾಲ ನಿಂತು ಸುತ್ತಲೂ ಕಣ್ಣು ಹಾಯಿಸಿದಾಗ ಬೆಚ್ಚಿ ಬಿದ್ದಳು. ಕೌಶಿಕ ಕೊಂಚ ದೂರದಲ್ಲಿ ಪಲ್ಲಂಗದ ಮೇಲೆ ಮಲಗಿದ್ದ. ತನ್ನನ್ನು ನೋಡಿ ಬಿಟ್ಟರೆ ಎಂದು ಕಳವಳವಾಯಿತು. ಸರಸರನೆ ಪ್ರಾಂಗಣವನ್ನು ದಾಟಿ ಹೊರಗೆ ನಡೆದಳು. ಕೆಲವೇ ಹೆಜ್ಜೆಗಳ ದೂರದಲ್ಲಿ ಶಿಲಾಸನದ ಮೇಲೆ ಕುಳಿತಳು. ಆ ಶಿಲಾಸನಕ್ಕೆ ಸೂಜಿ ಮಲ್ಲಿಗೆ ಕಂಟಿಯ ಚಪ್ಪರವನ್ನು ಹೆಣೆದಿದ್ದರು. ಬೆಳುದಿಂಗಳ ಬೆಳಗಿನಲ್ಲಿ ಕರಿಯ ಆಕಾಶದಲ್ಲಿ ನಕ್ಷತ್ರಗಳು ಹೊಳೆವಂತೆ ಹೂವು ಅರಳಿ ಕಾಣುತ್ತಿದ್ದವು. ಮಲ್ಲಿಗೆಯ ಸುವಾಸನೆಯನ್ನು ಆಸ್ವಾದಿಸುತ್ತಾ ನಿರಾಳವಾಗಿ ಕುಳಿತಳು. ಯಾವ ಭಯವಿಲ್ಲದಿದ್ದರೆ ಇಂತಹ ಸ್ಥಳ ಯೋಗ ಸಾಧನೆಗೆ ಎಷ್ಟು ಚೆನ್ನ. ಕೇತಕಿಯ ಪೊದೆಯ ಸಮೀಪದಲ್ಲಿ ಹಾವುಗಳಿರುವಂತೆ ಪರಮಾತ್ಮನು ಸುಖದ ಹಿಂದೆ ಕಷ್ಟವನ್ನು ಇಟ್ಟೇ ಬಿಡುವನು. ಚಂದ್ರನನ್ನು ದಿಟ್ಟಿಸತೊಡಗಿದಳು. ರಾತ್ರಿಯನ್ನೆಲ್ಲ ಹೀಗೆಯೇ ಕಳೆಯಬೇಕು ಎನ್ನಿಸಿತು. ಪಂಚೇಂದ್ರಿಯದ ಉರವಣೆಯಹುದು ಮದದ ಭರದ ಜೌವನದೊಡಲು ವೃಥಾ ಹೋಯಿತಲ್ಲ. ತುಂಬಿ ಪರಿಮಳವನ್ನೇ ಕೊಂಡು ಲಂಬಿಸುವ ತೆರನಂತೆ ಇನ್ನೆಂದಿಗೆ ಒಳಕೊಂಬೆಯೋ ಅಯ್ಯ ಚನ್ನಮಲ್ಲಿಕಾರ್ಜುನ. ನನ್ನ ಇಂದ್ರಿಯಗಳು ದೈವೀ ಧ್ಯಾನಕ್ಕಾಗಿ ಹಾತೊರೆದರೆ ಒಡಲು ದೇವನೊಡನೆ ಒಂದಾಗುವ ಸಮಾಧಿಸ್ಥಿತಿಗೆ ಹಂಬಲಿಸುತ್ತಿದೆ. ದೇವಾ, ಎಂದಿಗೆ ನನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡಿ ತುಂಬಿ ಪರಿಮಳವನುಂಡು ಹಾರುವಂತೆ ನಿನ್ನಲ್ಲಿ ಅಡಗಿಸಿಕೊಳ್ಳುವೆ ಎಂದು ಮೊರೆಯಿಡತೊಡಗಿದಳು. ಮಹಾದೇವಿ, ಮಹಾದೇವಿ ಎಂಬ ಕೂಗಿಗೆ ಎಚ್ಚರವಾಯಿತು. ಕಣ್ದೆರೆದಳು. ಬೆಳದಿಂಗಳಿನಲ್ಲಿ ಪುರುಷಾಕಾರ. ಕೌಶಿಕನ ದನಿಯೆಂದು ಗುರುತಿಸಿ ಕಳವಳಗೊಂಡು ಸೂಕ್ಷ್ಮವಾಗಿ ನಡುಗಿ ಧೈರ್ಯ ತಂದುಕೊಳ್ಳುತ್ತಾ, ತಾವು ಮಹಾಪ್ರಭುಗಳಲ್ಲವೇ ಎಂದು ಕೇಳಿದಳು. ಮಹಾದೇವಿ, ನನ್ನ ಪ್ರೇಮದ ಪುತ್ಥಳಿ, ಈ ಬೆಳದಿಂಗಳಿನಲ್ಲಿ ಸ್ವರ್ಗದಿಂದ ಇಳಿದ ಅಪ್ಸರೆಯಂತೆ ಶೋಭಿಸುತ್ತಿರುವೆ. ನೀನು ನುಡಿಯುವಾಗ ತುಟಿ ತೆರೆದರೆ ಬೆಳದಿಂಗಳ ಬೆಳಕಿನಲ್ಲಿ ಶುಭ್ರ ಹಲ್ಲುಗಳು ಮಾಣಿಕ್ಯದ ಹರಳಿನಂತೆ ಹೊಳೆಯುತ್ತವೆ. ನಿನ್ನ ಅಂಗಾಂಗಗಳು ಅದೆಷ್ಟು ಮಾಟವಾಗಿವೆ ದೇವಿ. ನಿನ್ನ ಸೌಂದರ್ಯವನ್ನು ಕಾನನದ ಬೆಳದಿಂಗಳಿನಂತೆ, ಕಾಡು ಕುಸುಮದಂತೆ ಏಕೆ ವ್ಯರ್ಥ ಮಾಡಿಕೊಳ್ಳುವೆ? ನಿನ್ನನ್ನು ನೋಡುತ್ತಿದ್ದರೆ ನನ್ನ ಮನಸ್ಸು ಕೆರಳುವುದು. ಈ ವಿರಹ ಜ್ವಾಲೆಯಲ್ಲಿ ಜೀವಂತವಾಗಿ ಬೇಯಲಾರದೆ ಸುರಾಂಗನೆಯ ಮೊರೆ ಹೊಕ್ಕು ಮಲಗಿದ್ದೆ. ಕರುಣೆ ತೋರು ದೇವಿ ಎಂದು ದೀನನಾಗಿ ಕೈಚಾಚಿ ನುಡಿದ ಕೌಶಿಕ. ಸಾಕು ನಿಮ್ಮ ಪ್ರೇಮಾಲಾಪ. ನನ್ನ ಚಿಂತನೆಗಾಗಿ ವ್ಯಯಿಸುವ ಕಾಲವನ್ನು ದೇವರ ಧ್ಯಾನ ಮಾಡಲು ವ್ಯಯಿಸಿರಿ. ದುಃಖವನ್ನು ಮರೆಯಲು ಸುರಾಪಾನ ಸಾಧನವಲ್ಲ, ಶಿವಧ್ಯಾನ ಪಾನವೇ ಸಂಜೀವಿನಿ. ಹೆಣ್ಣಿಗಾಗಿ ಮೀಸಲಿಡುವ ಬಾಳನ್ನು ದೇವರಿಗಾಗಿ ಮೀಸಲಿಡಿ, ಮಹಾದೇವಿ ಹೇಳಿದಳು. ದೇವರು ಮುಕ್ತಿ ಈ ಸುಡುಗಾಡು ಕಲ್ಪನೆಗಳನ್ನು ಯಾರು ನಿನ್ನ ತಲೆಯಲ್ಲಿ ತುಂಬಿದರೋ? ಕಣ್ಣು ಮುಚ್ಚಿ ಸುತ್ತುವ ಗಾಣದ ಎತ್ತಿನಂತೆ ಯಾರೋ ಮೂರ್ಖರು ಹೇಳಿದ ಮಾತನ್ನು ನಂಬಿ ಒಣದಾದ ಆಧ್ಯಾತ್ಮ ಪ್ರಪಂಚದಲ್ಲಿ ಸಾಗುತ್ತಿರುವೆ. ಇವೆಲ್ಲ ಸುಳ್ಳು ಮಹಾದೇವಿ, ಭ್ರಮೆ. ಪ್ರಿಯೆ, ಕಲ್ಪನೆಯ ಕನಸಿನಲ್ಲಿ ಘಾಸಿಯಾಗದೆ ನಿಜವಾದ ಸುಖ ಪಡೆ ಬಾ. ತಟ್ಟರಿಸುತ್ತಾ ಮುಂದೆ ಹೆಜ್ಜೆ ಇಟ್ಟ ಕೌಶಿಕ. ಸುರೆಯ ಮಬ್ಬು ಇನ್ನೂ ಇಳಿದಿರಲಿಲ್ಲ.
ಅಹುದಹುದು, ನೀವು ಪಡುವುದೇ ನಿಜವಾದ ಸುಖವೇನೋ. ಗೂಗೆಯು ಸೂರ್ಯನನ್ನು ಬೈಯುವುದು, ಕಾಗೆ ಚಂದ್ರನನ್ನು ಬೈಯುವುದು, ಕುರುಡ ಕನ್ನಡಿಯನ್ನು ಬೈಯುವುದು, ಪ್ರಪಾತದಲ್ಲಿ ಬಿದ್ದವನು ಗೌರಿಶಂಕರವನ್ನು ಬೈಯುವುದು ಸಹಜವೇ. ತಮಗೆ ಅಸಹ್ಯವಾದುದನ್ನು ಎಲ್ಲರೂ ನಿಂದಿಸುವುದು ಲೋಕದ ಗುಣ. ಅಭಕ್ಷ್ಯ ಭಕ್ಷಣ, ಅಪೇಯ ಪೇಯ, ಸ್ತ್ರೀಲೋಲುಪತೆಯ ನರಕುಂಡದಲ್ಲಿ ಬಿದ್ದ ನೀವು ದೇವನನ್ನು ಮುಕ್ತಿಯನ್ನು ಸುಳ್ಳೆಂದು ಅಲ್ಲಗಳೆದರೆ ಅದಕ್ಕೆ ಯಾವ ಅರ್ಥವೂ ಇಲ್ಲ. ನಿಮಗೆ ಪರಿಚಯವೇ ಇಲ್ಲದ ಪಾರಮಾರ್ಥ ಪ್ರಪಂಚದ ಬಗ್ಗೆ ಮಾತನಾಡುವ ಅಧಿಕಾರವೂ ಇಲ್ಲ. ಮಹಾರಾಜ, ನನ್ನನ್ನು ಸಮೀಪಿಸದಿರಿ, ಎಚ್ಚರಿಕೆ. ನನ್ನ ವ್ರತದ ಪ್ರಕಾರ ಇರುಳಿನ ಎರಡನೆಯ ಜಾವದ ಮೇಲೆ ಯಾರನ್ನೂ ನಾನು ನೋಡೆ ಎಂಬ ಅರಿವಿಲ್ಲವೇ? ಹಿಂಬಾಲಿಸಿ ಬರುವ ಅಗತ್ಯವೇನಿತ್ತು? ಮಾಡಿಕೊಂಡ ಒಪ್ಪಂದವನ್ನು ಉಲ್ಲಂಘಿಸುವ ಪ್ರಯತ್ನ ಮಾಡದಿರಿ. ಆವೇಶದಿಂದ ಎದ್ದು ನಿಂತಳು ಮಹಾದೇವಿ. ಕೌಶಿಕ ಆವೇಶವನ್ನು ಕಂಡು ದಿಗ್ಭ್ರಾಂತನಾಗಿ ತಟ್ಟನೆ ನಿಂತುಬಿಟ್ಟ. ಇರಲಿ, ಇಂದು ಮಾಡಿದ ತಪ್ಪನ್ನು ಲೆಕ್ಕಕ್ಕೆ ಇಡೆನು. ಮುಂದೆ ಎಚ್ಚರಿಕೆ. ಬದುಕಲಾರೆ. ನನ್ನನ್ನು ಸಾಂತ್ವನಿಸು ದೇವಿ, ಬೆಂದ ಹೃದಯಕ್ಕೆ ತಂಪನ್ನೆರೆ ತೊದಲುತ್ತ ನುಡಿದು ಹಿಂದಕ್ಕೆ ಹೋಗಿ ಶಿಲಾಸನದ ಮೇಲೆ ಒರಗಿಕೊಂಡ. ಕೌಶಿಕನಿಗೆ ಎಚ್ಚರವಾದಾಗ ಸೂರ್ಯನು ಅದೇ ಆಗ ಮೂಡತೊಡಗಿದ್ದ. ಹಕ್ಕಿಗಳ ಚಿಲಿಪಿಲಿ ಕಲರವ ಸುಪ್ರಭಾತ ಹಾಡಿ ಎಚ್ಚರಿಸಿತು. ಬೆಳಗಿನ ತಂಗಾಳಿ ಕಚಗುಳಿ ಇಡುತ್ತಿತ್ತು. ಕಣ್ತೆರೆದಾಗ ತಾನೆಲ್ಲಿರುವೆನೆಂದು ಅರಿಯದೆ ದಿಗ್ಭ್ರಮೆಯಾಯಿತು. ಆ ಬಳಿಕ ಒಂದೊಂದೇ ಘಟನೆಗಳು ನೆನಪಿನ ರಂಗದ ಮೇಲೆ ಬರತೊಡಗಿದವು. ಸುರಾಪಾನದ ಮತ್ತಿನಲ್ಲಿ ತಾನು ಏನೇನು ಮಾತನಾಡಿದೆನೋ ವರ್ತಿಸಿದೆನೋ ಎಂದು ನಾಚಿಕೆಯಾಯಿತು. ಮಾತುಕತೆಗಳು ಅಸ್ಪಷ್ಟವಾಗಿ ನೆನಪಿನಲ್ಲಿದ್ದರೂ ಪೂರ್ಣವಾಗಿ ಅರಿವಿಗೆ ಬರುತ್ತಿರಲಿಲ್ಲ. ಛೇ, ಅವಳ ಮುಂದೆ ಮುದಿರಾಪಾನ ಮಾಡಿ ಕಾಣಿಸಿಕೊಳ್ಳಬಾರದಿತ್ತು. ಮೊದಲೇ ನನ್ನ ಸ್ತ್ರೀಲೋಲುಪತೆಗೆ ಜಿಗುಪ್ಸೆ ಪಡುವ ಆ ಆದರ್ಶವಾದಿನಿ ನನ್ನ ಈ ದುರ್ಗುಣವನ್ನೂ ಕಂಡು ಹೇಸಿಗೆ ಪಡುವಳೇನೋ. ಕೌಶಿಕ ಎರಡೂ ಕೈಗಳನ್ನು ತಲೆಯ ಮೇಲಿರಿಸಿ ಕುಳಿತ. ಅವಳ ಸಾಮೀಪ್ಯ ಸ್ಪರ್ಶಕ್ಕಾಗಿ ಹೃದಯ ಹಾತೊರೆಯುತ್ತಿದೆ. ಏನು ಮಾಡಲಿ? ಛೇ, ಹೇಡಿ, ರಾಜನಾದ ನೀನು ಆ ಅಬಲೆಯನ್ನು ವಶಪಡಿಸಿಕೊಳ್ಳಲು ಹಿಂಜರಿಯುವುದೇ? ಅವಳ ಬೆನ್ನಿಗೆ ಯಾರೂ ಇಲ್ಲ. ನಿನ್ನ ಮುಂದೆ ದೈಹಿಕ ಶಕ್ತಿಯಲ್ಲಿ ಆಕೆ ಆನೆಯ ಕಾಲಿಗೆ ಸಿಕ್ಕ ಕವಡೆಯಂತೆ. ನೀನು ಧೈರ್ಯದಿಂದ ಮುಂದೆ ಸಾಗಿದರೆ ಪ್ರತಿಭಟಿಸಲು ಆಕೆಯಲ್ಲಿ ಶಕ್ತಿ ಇದೆಯೇ? ಅತೃಪ್ತ ಒಳಗಣ ಮನಸ್ಸು ಹೇಳುತ್ತಿತ್ತು. ಇಲ್ಲ, ಸಾಧ್ಯವಿಲ್ಲ. ಆಕೆಯ ಬೆನ್ನಿಗೆ ಯಾವುದೋ ಶಕ್ತಿ ಇದೆ. ಅದು ನನ್ನನ್ನು ತಡೆಯುತ್ತದೆ. ಆ ತೇಜಸ್ಸು, ಅವಳ ಧೈರ್ಯ ನನ್ನನ್ನು ನಡುಗಿಸುತ್ತವೆ. ಎಂತಹ ಅತಿರಥ ಮಹಾರಥರನ್ನು ಸಮರಾಂಗಣದಲ್ಲಿ ತಗಣಿಯಂತೆ ಹೊಸಕಿ ಹಾಕುವೆ, ಚೆಂಡಿನಂತೆ ತಲೆಗಳನ್ನೀಡಾಡುವೆ. ಆದರೆ ಇವಳ ಮುಂದೆ ನಾನು ದುರ್ಬಲ. ಮುಂದುವರಿಯಲು ಕಾಲುಗಳು ಏಳವು, ಅಪ್ಪಲು ಕೈಗಳು ಏಳವು. ಅವಳ ಸುತ್ತಲೂ ಏನೋ ವಿಶಿಷ್ಟ ವಲಯ ವ್ಯಾಪಿಸಿರುವುದು. ಆಕೆ ಮಾತನಾಡುವಾಗ ನನ್ನ ಪಶು ಶಕ್ತಿ ತಣ್ಣಗಾಗುವುದು. ಪುಂಗಿಯ ನಾದಕ್ಕೆ ಮರುಳಾದ ಸರ್ಪದಂತೆ ಆಕೆಯ ನುಡಿಯ ನಾದವನ್ನು ಆಲಿಸುತ್ತಾ ಸುಮ್ಮನಾಗುವೆ. ವಿವೇಕವು ಮಾತನಾಡತೊಡಗಿತ್ತು.
ಇದೆಲ್ಲವೂ ದೌರ್ಬಲ್ಯ ನಿನ್ನ ನಂಬುಗೆ. ನೀನು ಮುಂದುವರಿದು ಹೆಜ್ಜೆ ಇಡು, ತೃಪ್ತಿಪಡು. ಪಂಜರದ ಸಿಂಹವನ್ನು ಪಳಗಿಸುವುದು ಏನು ಕಷ್ಟ? ಪಾಶವಿಕ ಮನ ಹೇಳುತ್ತಿತ್ತು. ಇಲ್ಲ, ಹಾಗೆ ಮಾಡಲಾರೆ. ದೌರ್ಜನ್ಯದಿಂದ ಮುಂದುವರಿದು ಶರೀರವನ್ನು ವಶಪಡಿಸಿಕೊಂಡರೆ ಮನಸ್ಸನ್ನು ಒಲಿಸಿಕೊಂಡಂತಾಗುವುದಿಲ್ಲ. ಹೃದಯದ ಒಲುಮೆಯನ್ನು ಪಡೆದುಕೊಳ್ಳದ ದಾಂಪತ್ಯವು ಚಿತ್ರದ ರೂಪು, ಪಟದ ಕಬ್ಬು, ನಿಜವಾದ ಆನಂದವನ್ನು ನೀಡಲಾರದು. ಏನೇ ಆಗಲಿ, ಅವಳ ಹೃದಯವು ಇಂದಲ್ಲ ನಾಳೆ ಒಲಿದೇ ಒಲಿಯುವುದು. ಆತ್ಮವಿಶ್ವಾಸದಿಂದ ಎದ್ದು ತನ್ನ ಏಕಾಂತ ಭವನಕ್ಕೆ ನಡೆದ. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಅಧ್ಯಾಯ ಇಪ್ಪತ್ತೆಂಟು, ಪಂಜರಕ್ಕೆ ಪಯಣ. ಇದು ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.